ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Green Garden ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಹಾಲನ್ನು ಆಪ್ಷನ್ನ ಸೆಲೆಕ್ಟ್ ಮಾಡಿ. ಹಾಗೆ ನಾನು ಹಾಕೊಂಡು ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ತಲುಪುತ್ತೆ ಫ್ರೆಂಡ್ಸ್. ಹಾಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ದಯವಿಟ್ಟು ಮರಿಬೇಡಿ ಫ್ರೆಂಡ್ಸ್. ನಾನು ನನ್ನ ಇವತ್ತು ನನ್ನ ಗಾರ್ಡನಲ್ಲಿರುವಂಥ ದಾಸವಾಳ ಗಿಡಗಳನ್ನು ನರ್ಸರಿಯಿಂದ ತಂದಿರೋದು ಅಥವಾ ಕಟಿಂಗ್ಸಿಂದ ಬೆಳೆದಿರೋದು ಅಂತ ಹೇಳ್ತೀನಿ ಫ್ರೆಂಡ್ಸ್. ನಾನು ಯಾವುದೇ ನನ್ನ ಹತ್ರ ಟೋಟಲ್ ಹತ್ತು ಕಲರ್ ದಾಸವಾಳ ಗಿಡಗಳಿವೆ. ಯಾವುದೂ ಕೂಡ ದುಡ್ಡು ಕೊಟ್ಟು ತಂದಿರೋದಲ್ಲ ಫ್ರೆಂಡ್ಸ್. ಎಲ್ಲ ಅವ್ರಿವ್ರ ಹತ್ರ ಈಸ್ಕೊಂಡಿದ್ದು ಮತ್ತು ಊರಿಂದ ತಗೊಂಬಂದು ಕಟಿಂಗ್ಸ್ನ ನೆಟ್ಟು ಅದನ್ನು ಪಾಟಿಂಗ್ ಮಾಡಿರೋದು ಫ್ರೆಂಡ್ಸ್. ಹಾಗೆ ಫಸ್ಟ್ ಪಿಂಕ್ ಕಲರ್ ಕಾಣಿಸ್ತಲ್ಲ, ಅದು ಬೆಂಗಳೂರಲ್ಲಿ ನಾವು ಬಾಡಿಗೆ ಮನೇಲಿ ಇದ್ದೇವಲ್ಲ, ಅದರ ಎದುರುಗಡೆ ಮನೆಯಲ್ಲಿ ಅವ್ರ ಹತ್ರ ಕಟಿಂಗ್ಸ್ ಈಸ್ಕೊಂಡು ಹಾಕಿದ್ದೆ ಫ್ರೆಂಡ್ಸ್. ಈ ರೆಡ್ ಕಲರು ಇದು ಕೂಡ ಊರಿಂದ ತೊಗೊಂಬಂದಿರೋ ಫ್ರೆಂಡ್ಸ್. ಇದು ಒಂದು ಸಿಂಗಲ್ ಲೇಯರ್ ರೆಡ್ ಕಲರು. ಇದನ್ನು ಹೂವು ಬಿಟ್ಟಿಲ್ಲ ಫ್ರೆಂಡ್ಸ್, ಇವಾಗ ಮೊಗ್ಗಾಗಿದೆ. ಆಮೇಲೆ ಅರಳಿದ್ದಿನ ಫೋಟೋ ತೆಗೆದು ಹಾಕ್ತೀನಿ ಫ್ರೆಂಡ್ಸ್. ಇದು ಕ್ರೀಮ್ ಕಲರ್. ಇದು ನಾವು ಬಾಡಿಗೆ ಮನೇಲಿ ಇದ್ವಲ್ಲ, ಅಲ್ಲಿ ಇನ್ನೊಬ್ಬರು ಆಂಟಿ ಇದ್ದರು, ಅವರು ಊರಿಂದ ತೊಗೊಂಬಂದಿದ್ರು ಫ್ರೆಂಡ್ಸ್. ಅದನ್ನು ಕೂಡ ನನಗೆ ಕೊಟ್ಟಿದ್ದರು, ನಾನು ಅದನ್ನು ಕಟಿಂಗ್ಸ್ನ ನೆಟ್ಟಿದ್ದು ಫ್ರೆಂಡ್ಸ್. ಇದು ಕೂಡ ಊರಿಂದ ತೊಗೊಂಬಂದು ಕಟಿಂಗ್ಸ್ನ ದಾಸವಾಳ ಗಿಡ ಬೆಳೆದಿದ್ದು ಫ್ರೆಂಡ್ಸ್. ಹಾಗೆ ನಾನು ನನ್ನ ಪೂಜೆಗೆ ಯಾವುದೇ ಗಿಡಗಳಲ್ಲಿ ಯಾವುದೇ ಹೂಗಳನ್ನು ತಗೊಳ್ಳಲ್ಲ ಫ್ರೆಂಡ್ಸ್. ಎಲ್ಲ ನನ್ನ ಗಾರ್ಡನ್ನಲ್ಲೇ ಸಿಗುತ್ತೆ ನನಗೆ. ಡೈಲಿ ಪೂಜೆಗೆ ಎಷ್ಟು ಹೂವು ಬೇಕೋ ಅಷ್ಟು ಹೂವನ್ನು ನನ್ನ ಗಾರ್ಡನ್ನಲ್ಲೇ ಸಿಗುತ್ತೆ ಫ್ರೆಂಡ್ಸ್. ನಾನು ಪೂಜೆಗೆ ಅಂತ ಎಲ್ಲ ಹೂಗಳನ್ನ ತೆಗಿತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ನನ್ನ ಗಿಡಗಳು ಇಷ್ಟು ಗ್ರೀನಿಯಾಗಿರೋದಕ್ಕೆ ನಾನು ಯಾ ಯಾವ ರೀತಿ ಕೇರ್ ಮಾಡ್ತೀನಿ ಮತ್ತು ಯಾವ ರೀತಿ ಪಾಟಿಂಗ್ ಮಾಡ್ತೀನಿ ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಿದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆಲನ್ನೋ ಆಪ್ಷನ್ನ ಪ್ರೆಸ್ ಮಾಡಿ ಫ್ರೆಂಡ್ಸ್. ನಾನು ಮುಂದಿನ ವಿಡಿಯೋದಲ್ಲಿ ಸಾರಿ ನಾನು ಮುಂದಿನ ವಿಡಿಯೋದಲ್ಲಿ ನಾನು ದಾಸವಾಳ ಕಟಿಂಗ್ಸ್ನ ಅದು ಚಿಗುರು ಬಂದಾದಮೇಲೆ ಯಾವ ರೀತಿ ಪಾಟಿಂಗ್ ಮಾಡಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಫ್ರೆಂಡ್ಸ್.